ಬನ್ನಿ, ಇವತ್ತು ನಾವು ಇತಿಹಾಸದ ಪುಟಗಳಲ್ಲಿ ದಾಖಲಾದ ಅತ್ಯಂತ ನಾಟಕೀಯವಾದ ಒಂದು ಜೀವನ ಪರಿವರ್ತನೆಯ ಕಥೆಯನ್ನ ನೋಡೋಣ. ಒಬ್ಬ ವ್ಯಕ್ತಿ ತಾನು ನಂಬಿದ್ದ ಸಿದ್ಧಾಂತಕ್ಕೆ ಸಂಪೂರ್ಣ ವಿರುದ್ಧವಾಗಿ ಹೇಗೆ ಬದಲಾಗಬಲ್ಲ ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಉದಾಹರಣೆ ಸಿಗ್ಲಿಕ್ಕಿಲ್ಲ. ಇದು ಸಂತ ಪೌಲರ ಕಥೆ. ಈ ಮಾತುಗಳನ್ನು ಹೇಳಿದ್ದು ಬೇರಾರೂ ಅಲ್ಲ, ಸ್ವತಃ ಸಂತ ಪೌಲರೇ. ಹಾಗಾದ್ರೆ ತನ್ನನ್ನೇ ಅಯೋಗ್ಯ ಅಂತ ಕರೆದುಕೊಂಡ ಈ ವ್ಯಕ್ತಿ ಕ್ರಿಸ್ತ ಧರ್ಮದ ಅಡಿಪಾಯ ಹಾಕಿದ ಪ್ರಮುಖ ವ್ಯಕ್ತಿಗಳಲ್ಲಿ ಒಬ್ಬರಾಗಿದ್ದು ಹೇಗೆ? ಈ ಪ್ರಶ್ನೆಯೇ ಇವತ್ತಿನ ನಮ್ಮ ಈ ವಿಶ್ಲೇಷಣೆಯ ಕೇಂದ್ರಬಿಂದು. ಸೊ ಈ ಅದ್ಭುತ ಕಥೆಯನ್ನು ಅರ್ಥ ಮಾಡ್ಕೊಳ್ಬೇಕಾದ್ರೆ ನಾವು ಮೊದಲು ಅವರ ಪರಿವರ್ತನೆಗಿಂತ ಮುಂಚಿನ ಜೀವನವನ್ನ ನೋಡಬೇಕು. ಅವರು ಯಾರು, ಅವರ ಗುರಿ ಏನಿತ್ತು, ಅವರ ನಂಬಿಕೆಗಳು ಹೇಗಿದ್ದವು ಅನ್ನೋದನ್ನ ತಿಳ್ಕೊಳ್ಳೋಣ. ಮೊದಲಿಗೆ ಒಂದು ಸಣ್ಣ ಗೊಂದಲವನ್ನ ಬಗೆಹರಿಸಿಕೊಳ್ಳೋಣ. ಸೌಲ ಮತ್ತು ಪೌಲ ಇಬ್ರೂ ಒಬ್ರೇ ವ್ಯಕ್ತಿ. ಅವರಿಗೆ ತಮ್ಮ ಹೀಬ್ರೂ ಸಂಪ್ರದಾಯದ ಪ್ರಕಾರ ಸೌಲ ಅಂತ ಹೆಸರಿತ್ತು. ಆದರೆ ಅವರು ರೋಮನ್ ಪೌರತ್ವವನ್ನು ಹೊಂದಿದ್ದರಿಂದ ಪೌಲ ಅನ್ನೋ ರೋಮನ್ ಹೆಸರೂ ಇತ್ತು. ಸೌಲ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿರ್ಲಿಲ್ಲ. ಅವರು ತುಂಬನೇ ಓದ್ಕೊಂಡಿದ್ದ, ಧರ್ಮಶಾಸ್ತ್ರದಲ್ಲಿ ಆಳವಾದ ಜ್ಞಾನವಿದ್ದ ಒಬ್ಬ ಬುದ್ಧಿವಂತ. ಆ ಕಾಲದ ಶ್ರೇಷ್ಠ ಗುರುಗಳಲ್ಲಿ ಒಬ್ಬರಾದ ಗೆಮಾಲಿಯಲ್ಲರ ಬಳಿ ಶಿಷ್ಯನಾಗಿ ಯಹೂದಿ ಧರ್ಮದ ಪ್ರತಿಯೊಂದು ನಿಯಮವನ್ನು ಚಾಚು ತಪ್ಪದೆ ಪಾಲಿಸ್ತಿದ್ರು. ಅವರ ಧರ್ಮನಿಷ್ಠೆ ಎಷ್ಟಿತ್ತಂದ್ರೆ ಅವರು ತಾವೇ ಒಬ್ಬ ಕಟ್ಟ ಫರಿಸಾಯರಾದ್ರು. ಹೇಗೆ ಯಹೂದಿ ಧರ್ಮಶಾಸ್ತ್ರವನ್ನೇ ತನ್ನ ಉಸಿರಾಗಿಸಿಕೊಂಡಿದ್ದ ಸೌಲನ್ಗೆ ಯೇಸುವಿನ ಅನುಯಾಯಿಗಳ ಹೊಸ ಬೋಧನೆಗಳು ಸಹಿಸಲಾಗಲಿಲ್ಲ. ಈ ಹೊಸ ಪಂಥ ತಾವು ಶತಶತಮಾನಗಳಿಂದ ಪಾಲಿಸಿಕೊಂಡು ಬಂದಿದ್ದ ಧರ್ಮಕ್ಕೆ ಒಂದು ದೊಡ್ಡ ಅಪಾಯ ಅಂತ ಅವರು ಬಲವಾಗಿ ನಂಬಿದ್ರು. ನೋಡಿ, ಅವರ ವಿರೋಧ ಕೇವಲ ಬಾಯ್ಮಾತಿನಲ್ಲಿರ್ಲಿಲ್ಲ. ಕ್ರೈಸ್ತರನ್ನ ಹಿಡಿದು ಹಿಂಸಿಸೋದನ್ನೇ ಒಂದು ಗುರಿಯಾಗಿಸಿಕೊಂಡ್ರು. ಮೊದಲ ಕ್ರೈಸ್ತ ಹುತಾತ್ಮ ಸ್ಟೆಫನರ ಹತ್ಯೆಗೆ ಸಮ್ಮತಿ ನೀಡಿದಷ್ಟೇ ಅಲ್ಲ, ಡಮಾಸ್ಕಸ್ ನಗರಕ್ಕೆ ಹೋಗಿ ಅಲ್ಲಿಂದ ಕ್ರೈಸ್ತರನ್ನೆಲ್ಲ ಬಂಧಿಸಿ ತರಲು ವಿಶೇಷ ಅನುಮತಿ ಪತ್ರವನ್ನೇ ಪಡೆದುಕೊಂಡಿದ್ರು. ಆದರೆ ಡಮಾಸ್ಕಸ್ ಕಡೆ ಹೋಗೋ ದಾರಿಯಲ್ಲಿ ಅವರ ಇಡೀ ಜೀವನವನ್ನೇ ತಲೆಕೆಳಗಾಗಿಸುವ ಒಂದು ಘಟನೆ ಕಾದಿತ್ತು. ಕಥೆಯ ಅತ್ಯಂತ ಮಹತ್ವದ ತಿರುವು ಇಲ್ಲೇ ಇದೆ. ಡಮಾಸ್ಕಸ್ ಹತ್ತಿರ ಬರುತ್ತಿದ್ದಂತೆ ಇದ್ದಕ್ಕಿದ್ದಂತೆ ಆಕಾಶದಿಂದ ಒಂದು ಪ್ರಖರವಾದ ಬೆಳಕು ಅವರ ಮೇಲೆ ಬಿತ್ತು. ಆ ಬೆಳಕಿಗೆ ಅವರು ಕುದುರೆಯಿಂದ ಕೆಳಗೆ ಬಿದ್ರು. ಆಗ ಅವರಿಗೆ ಒಂದು ಧ್ವನಿ ಕೇಳಿಸಿತು, ಸೌಲನೇ, ಸೌಲನೇ, ನೀನು ನನ್ನನ್ನು ಯಾಕೆ ಹಿಂಸಿಸ್ತಿದ್ದೀಯಾ? ಈ ಪ್ರಶ್ನೆ ಅವರ ಅಸ್ತಿತ್ವವನ್ನೇ ಅಲುಗಾಡಿಸಿಬಿಟ್ಟಿತು. ಸೌಲ, ಸ್ವಾಮಿ, ನೀನು ಯಾರು ಅಂತ ಕೇಳಿದಾಗ ಬಂದ ಉತ್ತರ ಅವರ ಇಡೀ ಜಗತ್ತನ್ನೇ ಬದಲಾಯಿಸಿತು. ನೀನು ಯಾರನ್ನು ಹಿಂಸಿಸುತ್ತಿದ್ಯೋ ಆ ಯೇಸು ನಾನೇ.
ಯೋಚನೆ ಮಾಡಿ, ತಾನು ಯಾರನ್ನ ಮತ್ತು ಯಾರ ಅನುಯಾಯಿಗಳನ್ನ ನಾಶ ಮಾಡಲು ಹೊರಟಿದ್ದನೋ ಅದೇ ಯೇಸು ಇವರ ಜೊತೆ ನೇರವಾಗಿ ಮಾತಾಡುತ್ತಿದ್ರು. ಇದೊಂದು ದೈವಿಕ ಅನುಭವ. ಸರಿ, ಆಕಾಶದಿಂದ ಆ ಬೆಳಕು ಬಂದು ಆ ಧ್ವನಿ ಕೇಳಿದ ಮೇಲೆ ಮುಂದೇನಾಯ್ತು? ಆ ಘಟನೆಯ ನಂತರದ 3 ದಿನಗಳು ಅವರ ಪರಿವರ್ತನೆಯಲ್ಲಿ ಬಹಳ ಮುಖ್ಯವಾದವು. ಆ ಬೆಳಕಿನಿಂದ ಸೌಲನಿಗೆ ಕಣ್ಣು ಕಾಣಿಸದಂತಾಗಿತ್ತು. ಅವರನ್ನ ಡಮಾಸ್ಕಸ್ ನಗರಕ್ಕೆ ಕರೆದುಕೊಂಡು ಹೋಗಲಾಯಿತು. ಅಲ್ಲಿ 3 ದಿನಗಳ ಕಾಲ ಅವರು ಊಟ, ನೀರು ಬಿಟ್ಟು ಪ್ರಾರ್ಥನೆಯಲ್ಲೇ ಕಳೆದರು. ತನಗಾದ ಅನುಭವದ ಬಗ್ಗೆ ಚಿಂತನೆ ನಡೆಸಿದರು. ಕೊನೆಗೆ ಯೇಸುವಿನಿಂದ ಕಳುಹಿಸಲ್ಪಟ್ಟ ಅನನ್ಯ ಎಂಬ ಶಿಷ್ಯ ಬಂದು ಪ್ರಾರ್ಥನೆ ಮಾಡಿದಾಗ ಅವರ ದೃಷ್ಟಿ ಮರಳಿ ಬಂತು ಮತ್ತು ಅವರು ದೀಕ್ಷಾಸ್ನಾನ ಪಡೆದರು. ಈ ಮೂಲಕ ಸೌಲನ ಹಳೆಯ ಜೀವನ ಅಧಿಕೃತವಾಗಿ ಅಂತ್ಯವಾಯಿತು. ಅಂದರೆ ದೇವರು ಅವರನ್ನು ಒಂದು ವಿಶೇಷವಾದ ಕೆಲಸಕ್ಕೆ ಆಯ್ಕೆ ಮಾಡಿಕೊಂಡಿದ್ರು. ಹಿಂಸಿಸುತ್ತಿದ್ದ ವ್ಯಕ್ತಿಯನ್ನೇ ತನ್ನ ಸಂದೇಶ ಸಾರಲು ಒಂದು ಆಯ್ದುಕೊಂಡ ಸಾಧನವನ್ನಾಗಿ ಮಾಡಿಕೊಂಡರು. ಇಲ್ಲಿಂದ ಶುರುವಾಗತ್ತೆ ಸೌಲನ ಹೊಸ ಅಧ್ಯಾಯ. ಈಗ ಅವರು ಸೌಲನ ಅಲ್ಲ, ಇಡೀ ಜಗತ್ತು ಅವರನ್ನ ಪೌಲ ಅಂತ ಗುರ್ತಿಸಕ್ಕೆ ಶುರು ಮಾಡುತ್ತೆ. ಅವರ ಹೊಸ ಜೀವನ ಮತ್ತು ಧ್ಯೇಯ ಹೇಗಿತ್ತು ಅಂತ ನೋಡೋಣ. ಆದ್ರೆ ನೋಡಿ, ಈ ದೊಡ್ಡ ಬದಲಾವಣೆ ಆದ ತಕ್ಷಣವೇ ಅವರು ಹೊರಗೆ ಬಂದು ಪ್ರಚಾರ ಮಾಡಕ್ಕೆ ಶುರು ಮಾಡಲಿಲ್ಲ. ಸುಮಾರು 3 ವರ್ಷಗಳ ಕಾಲ, ಪೂರ್ತಿ 3 ವರ್ಷಗಳ ಕಾಲ ಅರೇಬಿಯಾದಲ್ಲಿ ಏಕಾಂತದಲ್ಲಿ ಕಳೆದ್ರು. ಪ್ರಾರ್ಥನೆ, ಧ್ಯಾನ ಮತ್ತು ಸಿದ್ಧತೆಯಲ್ಲಿ ತೊಡಗಿಕೊಂಡ್ರು. ಇದು ಅವರ ಪರಿವರ್ತನೆ ಎಷ್ಟು ಗಂಭೀರವಾಗಿತ್ತು ಅನ್ನೋದಕ್ಕೆ ಸಾಕ್ಷಿ. 13. ಯೋಚನೆ ಮಾಡಿ, ಬೈಬಲ್ನ ಹೊಸ ಒಡಂಬಡಿಕೆಯಲ್ಲಿರುವ 27 ಪುಸ್ತಕಗಳಲ್ಲಿ ಸುಮಾರು ಅರ್ಧದಷ್ಟು ಪುಸ್ತಕಗಳನ್ನು ಇವರೇ ಬರೆದಿದ್ದಾರೆ ಅಂತ ನಂಬಲಾಗಿದೆ. ಅವರ ಪ್ರಭಾವ ಎಷ್ಟರ ಮಟ್ಟಿಗಿತ್ತು ಅಂತ ಈ ಒಂದೇ ಸಂಖ್ಯೆ ನಮಗೆ ಹೇಳುತ್ತೆ. ಕ್ರೈಸ್ತ ಧರ್ಮದ ದೇವತಾ ಶಾಸ್ತ್ರಕ್ಕೆ ಅವರ ಕೊಡುಗೆ ಅಪಾರ. ಆದರೆ ಈ ಕೆಲಸ ಸುಲಭವಾಗಿರಲಿಲ್ಲ. ಅವರು ತೆತ್ತ ಬೆಲೆ ಅಷ್ಟಿಷ್ಟಲ್ಲ. ಅವರು ಸುಮಾರು 3 ದಶಕಗಳ ಕಾಲ ಅನುಭವಿಸಿದ ಕಷ್ಟಗಳ ಒಂದು ಸಣ್ಣ ಪಟ್ಟಿ ಇದು. ಬೆತ್ತದ ಹೊಡೆತ, ಕಲ್ಲೇಟು, ಹಡಗು ಅಪಘಾತಗಳು, ದರೋಡೆಕೋರರ ಭಯ, ಸ್ವಂತ ಜನರಿಂದಲೇ ವಿರೋಧ, ಹಸಿವು, ನಿದ್ರೆಯಿಲ್ಲದ ರಾತ್ರಿಗಳು, ಹೀಗೆ ಅವರ ಜೀವನ ಸಂಕಷ್ಟಗಳಿಂದ ತುಂಬಿತ್ತು. ಇಷ್ಟೆಲ್ಲಾ ಕಷ್ಟಗಳನ್ನು ಸಹಿಸಿ ಒಂದು ದೊಡ್ಡ ಪರಂಪರೆಯನ್ನೇ ಸೃಷ್ಟಿಸಿದ ಪೌಲರ ಕೊನೆಯ ದಿನಗಳು ಹೇಗಿದ್ವು ಮತ್ತು ಅವರ ಶಾಶ್ವತ ಪ್ರಭಾವವೇನು ಅಂತ ಈಗ ನೋಡೋಣ. ತಮ್ಮ 50ರ ಹರೆಯದಲ್ಲಿ ಅವರನ್ನ ಬಂಧಿಸಲಾಯಿತು. ವರ್ಷಗಟ್ಲೆ ಜೈಲಲ್ಲೇ ಇದ್ದರು. ರೋಮನ್ ಪ್ರಜೆಯಾಗಿದ್ರಿಂದ ನೇರವಾಗಿ ಚಕ್ರವರ್ತಿಗೆ ಮನವಿ ಸಲ್ಲಿಸುವ ಹಕ್ಕು ಅವರಿಗಿತ್ತು. ಅದಕ್ಕಾಗಿಯೇ ಅವರನ್ನ ರೋಮ್ಗೆ ಕರೆದೊಯ್ಯಲಾಯಿತು. ಅಲ್ಲೇ ಸುಮಾರು 60ನೇ ವಯಸ್ಸಿನಲ್ಲಿ ಸಂಪ್ರದಾಯದ ಪ್ರಕಾರ ಕತ್ತಿಯಿಂದ ಶಿರಚ್ಛೇದ ಮಾಡಿ ಅವರನ್ನ ಹತ್ಯೆ ಮಾಡಲಾಯಿತು. ಸೊ ಒಟ್ಟಾರೆಯಾಗಿ ಅವರ ಪ್ರಭಾವವನ್ನ ನೋಡೋದಾದ್ರೆ ಅವರ ಬರವಣಿಗೆಗಳು ಕ್ರೈಸ್ತ ಧರ್ಮದ ನಂಬಿಕೆಗಳಿಗೆ ಒಂದು ಅಡಿಪಾಯವನ್ನೇ ಹಾಕಿಕೊಟ್ಟು. ಅಷ್ಟೇ ಅಲ್ಲ, ಅವರು ಹೋದ ಕಡೆಯೆಲ್ಲ ಹೊಸ ಹೊಸ ಕ್ರೈಸ್ತ ಸಮುದಾಯಗಳನ್ನ ಕಟ್ಟಿ ಧರ್ಮವನ್ನ ಹಬ್ಬಿಸಿದ್ರು.
ಇವತ್ತು ನಮ್ಗೆ ಆ ಕಾಲದ ಚರ್ಚ್ ಬಗ್ಗೆ ಗೊತ್ತಿರೋ ಎಷ್ಟೋ ವಿಷಯಗಳಿಗೆ ಅವರ ಪತ್ರಗಳೇ ಆಧಾರ. ಹಾಗಾದ್ರೆ ಹಿಂಸಕನಾಗಿದ್ದ ಒಬ್ಬ ವ್ಯಕ್ತಿ ಇತಿಹಾಸವೇ ಮೆಚ್ಚುವಂತಹ ಒಬ್ಬ ಪ್ರೇಷಿತನಾದ ಈ ಕಥೆ ನಮ್ಗೆ ಏನ್ ಹೇಳುತ್ತೆ? ಒಬ್ಬ ವ್ಯಕ್ತಿ ಇಷ್ಟೊಂದು ಆಮೂಲಾಗ್ರವಾಗಿ ಬದಲಾಗೋಕೆ ಸಾಧ್ಯ ಅನ್ನೋದಾದ್ರೆ, ಇದು ಮನುಷ್ಯನ ಸಾಮರ್ಥ್ಯದ ಬಗ್ಗೆ ಮತ್ತು ಪರಿವರ್ತನೆಯ ಶಕ್ತಿಯ ಬಗ್ಗೆ ನಮ್ಗೆಲ್ಲರಿಗೂ ಒಂದು ದೊಡ್ಡ ಪ್ರಶ್ನೆಯನ್ನ ಕೇಳುತ್ತೆ, ಅಲ್ವಾ?